ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ನೀಡಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿ ಶರಣಪ್ಪ ವೈಜಿನಾಥ್ ಹಲಸೆ ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇದಕ್ಕಾಗಿ ಐದು ಕೋಟಿ ಐದು ಲಕ್ಷ ರೂಪಾಯಿ ಅನುದಾನ ನೀಡಿದ್ದು, ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರುವ ಎಲ್ಲ ಆರು ಪ್ರಾದೇಶಿಕ ಕೇಂದ್ರಗಳಲ್ಲಿ ಉಚಿತ ಪ್ರವೇಶ ನೀಡಲಾಗುತ್ತದೆ. ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ ಸೇರಿದಂತೆ ಎಲ್ಲ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ ನೀಡಲಾಗುವುದು ಎಂದು ತಿಳಿಸಿದರು. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳು ಸದುಪಯೋಗ ಪಡೆದುಕೊಳ್ಳುವಂತೆ ಅವರು ತಿಳಿಸಿದರು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ವೈಸ್ ಚಾನ್ಸಲರ್ ಆದಂತಹ ನಾನು ಶರಣಪ್ಪ ವೈಜನಾಥ್ ಹಲಸೆ ಇವತ್ತು ನಾನು ಬೀದರ್ ಡಿಸ್ಟಿಕ್ನಲ್ಲಿ ಪ್ರೆಸ್ ಮೀಟ್ ಅನ್ನು ಇಟ್ಕೊಂಡಿನಿ. ಅದು ಯಾಕಂದ್ರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎರಡು ಆವರ್ತಿಯ ಎರಡು ಸೈಕಲ್ನಲ್ಲಿ ಅಡ್ಮಿಷನ್ ಇರ್ತವೆ. ಒಂದು ಜನವರಿ ಸೈಕಲ್ಲು, ಒಂದು ಒಂದು ಜುಲೈ ಸೈಕಲ್. ಜನವರಿ ಸೈಕಲ್ ಅಡ್ಮಿಷನ್ ಅನ್ನ ಜನವರಿ, ಫೆಬ್ರವರಿ, ಮಾರ್ಚ್ ವರೆಗೆ ಇರ್ತದೆ. ಜುಲೈ ಸೈಕಲ್ ಅಡ್ಮಿಷನ್ ಅನ್ನ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಹದಿನೈದರವರೆಗೆ ಇದೆ. ನಮ್ಮ ವಿಶ್ವವಿದ್ಯಾಲಯ ಈಗಾಗಲೇ ನಾನು ಎರಡು ಸಲ ಇಲ್ಲಿ ಬೀದರ್ನಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೆ, ತಮಗೆಲ್ಲ ಗೊತ್ತಿರಬಹುದು. ನಾನು ಇದೇ ಬೀದರ್ನವನು ಮತ್ತು ಭೂಮರೆಡ್ಡಿ ಕಾಲೇಜಿನಲ್ಲಿ ಓದಿದಂತಹ ವಿದ್ಯಾರ್ಥಿ. ನಮ್ಮ ಈ ಬೀದರ್ ಡಿಸ್ಟಿಕ್ನಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಅವರಿಗೆ ಕ್ವಾಲಿಟಿ ಎಜುಕೇಶನ್ ಅನ್ನ ಮತ್ತು ಎಷ್ಟೋ ವಿದ್ಯಾರ್ಥಿಗಳು ಡ್ರಾಪ್ಔಟ್ ಆಗಿರ್ತಾರೆ. ಅವ್ರು ಯಾವುದೋ ಕಾರಣದಿಂದ ಅವರಿಗೆ ಹೈಯರ್ ಎಜುಕೇಶನ್ ಅನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇರಂಗಿಲ್ಲ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಮತ್ತು ಈ ವಿಶ್ವವಿದ್ಯಾಲಯವು ಸರ್ಕಾರ ದಿಂದ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸ್ಥಾಪನೆಗೊಂಡಿದೆ. ಅದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಅಂಚೆ ತರಬೇತನ ಕೇಂದ್ರವಾಗಿ ಪ್ರಾರಂಭವಾಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಮ್ಮ ಘನವೆತ್ತ ಸರ್ಕಾರದವರು ಉನ್ನತ ಶಿಕ್ಷಣಕ್ಕೆ ಕೆಲವರಿಗೆ ವಂಚಿತರಾಗಿರ್ತಾರೆ, ಅಂಥವರಿಗೆ ದೂರ ಶಿಕ್ಷಣವನ್ನ ಕೊಡಬೇಕು ಮತ್ತು reach to the unreachable people ಅಂತ ಆ ಧ್ಯೇಯ ಉದ್ದೇಶದಿಂದ ನಮ್ಮ ವಿಶ್ವವಿದ್ಯಾಲಯವನ್ನ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಯಿತು. ನಮ್ಮ ವಿಶ್ವವಿದ್ಯಾಲಯ ಪ್ರಾರಂಭ ಆದ್ಮೇಲೆ ನಮ್ಮ ಈ ಎರಡು ಮೂರು ವರ್ಷದಿಂದ ನಾನು ಏನು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಹೋಗಿ ಜಾಯಿನ್ ಆದಮೇಲೆ ಅಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸರ್ಕಾರದಿಂದ ರೆಗ್ಯುಲೇಟರಿ ಅಥಾರಿಟಿದಿಂದ ನೀವು ತಮಗೆಲ್ಲ ಗೊತ್ತಿರಬಹುದು ಯು ಜಿ ಸಿ ಡೆಬ್ ಮತ್ತು A I C T N C T ಇವೆಲ್ಲ ರೆಗ್ಯುಲೇಟರಿ ಅಥಾರಿಟಿ ಅವುಗಳ ಏನು ಅಡಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯನ ಕಾರ್ಯಭಾರ ನಡೆಸ್ತಾ ಇದೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ಅವರು ಕಂಡೀಷನ್ ಹಾಕಿದ್ರು, ಎರಡು ಸಾವಿರ ಇಪ್ಪತ್ತ್ಮೂರು ಜೂನ್ ಒಳಗಾಗಿ ನ್ಯಾಕನ್ನು ಪಡ್ಕೊಳ್ಳಿಲ್ಲ ಅಂದರೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅಡ್ಮಿಷನನ್ನು ತಗೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ ಅಂತ ರೆಗ್ಯುಲೇಟರಿ ಅಥಾರಿಟಿಯನ್ನು ಹೇಳಿದ ಮೇಲೆ ನಾವು ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನು ಈ ನಮ್ಮ ಎಲ್ಲ ಡಿಸ್ಟಿಕ್ನಲ್ಲಿ ರೀಜನಲ್ ಸೆಂಟರ್ಸ್ಗಳಿವೆ ಮತ್ತು ಹೆಡ್ ಕ್ವಾರ್ಟರ್ಸ್ನಲ್ಲಿ ನಮ್ಮ ವಿಶ್ವವಿದ್ಯಾಲಯ ಇದೆ ಮತ್ತು ಸ್ಟಡಿ ಸೆಂಟರ್ಸ್ಗಳಿವೆ. ಈ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ನೋಡಿಕೊಂಡು ಸರ್ಕಾರದಿಂದ ನ್ಯಾಕ್ ಎ ಪ್ಲಸ್ ಅನ್ನ ಪಡ್ಕೊಂಡಿದ್ದೇವೆ ನಾವು. ಹೀಗಾಗಿ ನ್ಯಾಕ್ ಎ ಪ್ಲಸ್ ಆದಮೇಲೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಹತ್ತು ಸಬ್ಜೆಕ್ಟ್ಗಳನ್ನು ಆನ್ಲೈನ್ ಇದೆ, ರಿಮೈನಿಂಗ್ ಅರವತ್ತೊಂಬತ್ತು ಸಬ್ಜೆಕ್ಟ್ಗಳನ್ನು ಆಫ್ಲೈನ್ ಆಗಿ ಇನ್ಕ್ಲೂಡಿಂಗ್ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡಿದ್ದೆವು. ಈಗ ಎರಡು ವರ್ಷದಿಂದ ಈ ಮೊದಲು ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಏನು ಸ್ಟ್ರೆಂತ್ ಇತ್ತು, ಅದರದ್ದು ನಾಲ್ಕು ಪಟ್ಟು ಸ್ಟ್ರೆಂತ್ ಅನ್ನ ಇನ್ಕ್ರೀಸ್ ಆಗಿದೆ. ಯಾಕಂದ್ರೆ ನಾನು ಬಂದ ಮೇಲೆ ಪ್ರತಿ ಒಂದು ಜಿಲ್ಲೆಗೆ ಹೋಗಿ ಅಲ್ಲಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಏನು ಮಾಹಿತಿಯನ್ನು ಕೊಟ್ಟಿದಾಗ ಎಷ್ಟೋ ವಿದ್ಯಾರ್ಥಿಗಳಿಗೆ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿ ಇದ್ದಿಲ್ಲ. ಹೀಗಾಗಿ north specially north part of the Karnataka, ಅದು ಕಲ್ಯಾಣ ಕರ್ನಾಟಕದಲ್ಲಿ ಏಳು ಡಿಸ್ಟಿಕ್ನಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಏನು ರೀಜನಲ್ ಸೆಂಟರ್ಸ್ಗಳನ್ನು ಮಾಡಿದೆ ನಾನು. ಯಾಕಂದ್ರೆ ಪ್ರತಿಯೊಂದು ಗೌರ್ಮೆಂಟ್ ಕಾಲೇಜ್ನಲ್ಲಿ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ ಅನ್ನ ಮಾಡಿ ಕೆಲವು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಎಲ್ಲ ಅಡ್ಮಿಷನ್ ಅನ್ನ ಎಷ್ಟೋ ವಿದ್ಯಾರ್ಥಿಗಳಿಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಪಡೆದಂತಹ ಸರ್ಟಿಫಿಕೇಟು ವ್ಯಾಲಿಡ್ ಇದೆ ಇಲ್ಲ ಅಂತ ಗೊತ್ತಿರ್ತಿದ್ದಿಲ್ಲ. ಯಾಕಂದ್ರೆ ಯು ಜಿ ಸಿ ಮತ್ತು ಎ I C T ಮತ್ತು ಎನ್ ಸಿ ಟಿ ಅವು ಎಲ್ಲ ರೆಗ್ಯುಲೇಷನ್ ರೆಗ್ಯುಲೇಟರಿ ಅಥಾರಿಟಿ ನಾವು ಪರ್ಮಿಷನ್ ತಗೊಂಡು ಮತ್ತು ಯು ಜಿ ಸಿ ಏನು ಹೇಳ್ತಾ ಇದೆ ಅಂದ್ರೆ ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ಏನು ಸರ್ಟಿಫಿಕೇಟ್ ತಗೊಂಡು ತಾವು ಜಾಬಿಗೆ ಹೋಗ್ತಾರಲ್ಲ ಅದೇ ತರ ನಮ್ಮ ದೂರ ಶಿಕ್ಷಣ ಸ ಯೂನಿವರ್ಸಿಟಿನಲ್ಲಿ ತಗೊಂಡಂತಹ ಕ್ವಾಲಿಫಿಕೇಶನು ಅದು ಈಕ್ವಲೆಂಟ್ ಇದೆ ಅಂತ. ಅದರ ಪ್ರಕಾರ C B S C syllabus ಅನ್ನ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅನ್ನ ನಾವು ಅಳವಡಿಸ್ಕೊಂಡು ಮತ್ತು ಪಿ ಜಿನಲ್ಲಿ ಎಲ್ಲ ಸೆಮಿಸ್ಟರ್ ಸಿಸ್ಟಮ್ ಅನ್ನ ಪ್ರಾರಂಭ ಮಾಡಿದ್ದೆವು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಅನೇಕ ವಿದ್ಯಾರ್ಥಿಗಳಿಗೆ ಜಾಬ್ ಎಲ್ಲ ಸಿಕ್ಕಿದೆ. ಹೀಗಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಎಷ್ಟೋ ವಿದ್ಯಾರ್ಥಿಗಳು ಡ್ರಾಪ್ ಔಟ್ ಆಗಿರ್ತಾರೆ ಡಿಗ್ರಿ ಮಾಡಾಗ. ನಾನೇ ನಾನು ಏಯ್ಟಿ ಫೈವ್ ಏಯ್ಟಿ ಟೂನಲ್ಲಿ ಎಷ್ಟು ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಐವತ್ತು ಅರವತ್ತು ಜನ ಇದ್ರು. ಈಗ ಈವನ್ ಸಿಂಡಿಕೇಟ್ ಬ್ಯಾಂಕ್ ಇತ್ತು, ಆ ಬ್ಯಾಂಕ್ ಅವರಿಗೆ ನಾವು ಓದಬೇಕು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹದಿನೆಂಟು ವರ್ಷದಿಂದ ನೂರು ವರ್ಷದವರೆಗೆ ಅವಕಾಶ ಇದೆ, ಏನು ನಮ್ಮಲ್ಲಿ ಏಜ್ ಬಾರ್ ಇಲ್ಲ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಅನ್ನ ತಗೊಂಡಂತಹ ವಿದ್ಯಾರ್ಥಿ ಅವರಿಗೆ ಹೈಯರ್ ಕ್ವಾಲಿಫಿಕೇಶನ್ ಸಿಗ್ತದೆ. ತಮಗೆಲ್ಲ ಗೊತ್ತಿರಬಹುದು, ಸರ್ಕಾರದ ದೇಹ ಉದ್ದೇಶಗಳು, ಅನೇಕ ಉದ್ದೇಶಗಳು, ಅನೇಕ ಪ್ರಾಜೆಕ್ಟ್ಗಳನ್ನ ಚೆನ್ನಾಗಿರ್ತವೆ. ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಆಗಲಿ, ಅದು ಸೋಷಲ್ ಆ್ಯಕ್ಚುಲಿ ಸೊಸೈಟಿಗೆ ಅನುಕೂಲ ಆಗ್ಬೇಕಂತ ಅಂತ ಹೇಳಿ ಅವರು ಎಜುಕೇಶನ್ ಟು ಆಲ್ ಅಂತ ಹೇಳ್ತಾರೆ. ಎಲ್ಲರಿಗೂ ಎಜುಕೇಶನ್ ಅನ್ನ, ಹೈಯರ್ ಎಜುಕೇಶನ್ ಅನ್ನ ಕೊಡ್ಬೇಕಂತ ಅವ್ರ ಉದ್ದೇಶ ಇದೆ. ಆ ಉದ್ದೇಶವನ್ನ ಈಡೇರಿಸಬೇಕಾದ್ರೆ ಕೆಲವೊಂದು ಮಾಧ್ಯಮಗಳು ಬೇಕು. ಕೆಲವೊಂದು ಈಗ ನಾನು ತಮಗೆ ಪ್ರೆಸ್ ಮೀಟ್ ಅನ್ನ ಮಾಡಿ ನಮ್ಮ ವಿಶ್ವವಿದ್ಯಾಲಯ ಬಗ್ಗೆ ಮಾಹಿತಿಯನ್ನ ಪ್ರತಿ ಒಂದು ಹಳ್ಳಿಗೆ ತಿಳಿಸ್ಕೊಡ್ಬೇಕಂತ ಹೇಳಿ ನಾನು ನಮ್ಮ ಬೀದರ್ ಡಿಸ್ಟಿಕ್ನಲ್ಲಿ ಬಂದು ನಾನು ತಮ್ಮಲ್ಲಿ ಪ್ರೆಸ್ ಮೀಟ್ ಮಾಡಿಕೊಂಡು ಆ ಪ್ರೆಸ್ ಮುಖಾಂತರ ನಾವು ಮಾಧ್ಯಮದ ಮುಖಾಂತರ ನಾವು ಸಮಾಜಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಐದು ಕೋಟಿ ಐದು ಲಕ್ಷ ಎಷ್ಟು ಅಮೌಂಟ್ ಅನ್ನ ಎಷ್ಟು ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ತಗೊಳ್ಬಹುದು, ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಶನ್ ಸರ್ಕಾರದಿಂದ ಕೊಡ್ತಾ ಇದೆ. ಆ ಸರ್ಕಾರದಿಂದ ಏನು ಅಮೌಂಟ್ ಅನ್ನ ನಮ್ಗೆ ಕೊಟ್ಟಿದೆ ಅಂದ್ರೆ ಫ್ರೀ ಎಜುಕೇಶನ್ ಅಂದ್ರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಯಾವ ಕಮ್ಯುನಿಟಿಗೂ ಯಾವ ಕಾಸ್ಟಿಗೂ, ಯಾಕಂದ್ರೆ ಎಕ್ಸ್ಪೆಂಡಿಚರ್ ಏನು ಬಿಯರ್ ಮಾಡ್ತೀವಲ್ಲ ಸೆಲ್ಫ್ ಫೈನಾನ್ಸ್ ಇದು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಯಾವುದು ಫ್ರೀ ಎಜುಕೇಶನ್ ಕೊಡಂಗಿಲ್ಲ. ಬಟ್ ಆ ಫ್ರೀ ಎಜುಕೇಶನ್ ಸರ್ಕಾರದ ಅನುದಾನ ತಗೊಂಡು ನಾವು ಅವರಿಗೆ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೀವಿ. ಹೀಗಾಗಿ ಅನೇಕ ಯೋಜನೆಗಳೇ. ಈಗ ಮೊನ್ನೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎನ್ ಎಸ್ ಡಿ ಸಿದಿಂದ ಏನು ಸ್ಕಿಲ್ ಪ್ರೋಗ್ರಾಮ್ ಸಲುವಾಗಿ ಎಲ್ಲ ಏನು ನಮ್ಮಲ್ಲಿ ಓನ್ ಬಿಲ್ಡಿಂಗ್ಗಳಿವೆ, ತಮಗೆಲ್ಲ ಗೊತ್ತಿರಬಹುದು. ನಮ್ಮಲ್ಲಿ ತ್ರೀ ಟೈರ್ಸ್ನಲ್ಲಿ ವರ್ಕ್ ಆದಂಥ ವಿಶ್ವವಿದ್ಯಾಲಯ ಇದು. ನಮ್ಮ ಮೇನ್ ಕೇಂದ್ರ ಸ್ಥಾನ ಇರೋದು ಮೈಸೂರಿನಲ್ಲಿ. ಎಲ್ಲ ಡಿಸ್ಟಿಕ್ಗಳಲ್ಲಿ ನಮ್ಮ ರೀಜನಲ್ ಸೆಂಟರ್ಸ್ ಇವೆ, ನಮ್ಮದೇ ಆದಂಥ ಎಂಪ್ಲಾಯ್ ಇರ್ತಾರೆ ಮತ್ತು ಅದ್ರ ಜೊತೆ ಸ್ಟಡಿ ಸೆಂಟರ್ಸ್ ಇರ್ತವೆ. ಸ್ಟಡಿ ಸೆಂಟರ್ಸ್ ಅಂದ್ರೆ ತಾಲೂಕಾ ಪ್ಲೇಸಿಗೆ ಇರ್ಬೋದು ಅಥವಾ ಡಿಸ್ಟಿಕ್ ಪ್ಲೇಸಿಗೆ ಇರ್ಬೋದು, ಈವನ್ ದೊಡ್ಡ ದೊಡ್ಡ ಹಳ್ಳಿ ಅಂದ್ರೆ ಹೋಬಳಿ ಪ್ಲೇಸ್ನಲ್ಲಿ ಇರ್ಬೋದು. ಅಂದ್ರೆ ರೂಸ್ reach to the unreachable people ಅಂತ ನಮ್ಮ ಉದ್ದೇಶ ಏನಿದೆ, ಹೈಯರ್ ಎಜುಕೇಶನ್, ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ. ಅಂದ್ರೆ ನಾವು ಈವನ್ ಅವರ ಮನೆ ಡೋರಿಗೆ ಹೋಗಿ ಉನ್ನತ ಶಿಕ್ಷಣ ಮಾಡ್ಕೊಳ್ರಿ ಅಂತ ನಮ್ಮ ವಿಶ್ವವಿದ್ಯಾಲಯ ಉದ್ದೇಶ ಆಗಿದ್ರಿಂದ ಹೀಗಾಗಿ ರೀಜನಲ್ ಸೆಂಟರ್ಸ್ ಎಲ್ಲ ಡಿಸ್ಟಿಕ್ಗಳಲ್ಲಿ ರೀಜನಲ್ ಸೆಂಟರ್ಸ್ಗಳಿವೆ ಮತ್ತು ಎಲ್ಲ ಡಿಸ್ಟಿಕ್ ವೈಸು ತಾಲೂಕು ವೈಸು ನಮ್ಮ ಸ್ಟಡಿ ಸೆಂಟರ್ಸ್ಗಳಿವೆ. ಆ ಸ್ಟಡಿ ಸೆಂಟರ್ಸ್ ಆ್ಯಕ್ಚುಲಿ ನಮ್ದೆಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್. ಯಾವುದೇ ವಿಶ್ವವಿದ್ಯಾಲಯದ ಏನು ಅಡ್ಮಿಷನ್ ಮಾಡಬೇಕಾದ್ರೆ ಅವರು ಮನೆಯಲ್ಲೇ ಕೂತು ಅಡ್ಮಿಷನ್ ಅನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಮತ್ತು ಆಟೋ ಚಾಲಕರ ಮಕ್ಕಳಿಗೆ ಮತ್ತು ಏನು ಪೆಂಡಮಿಕ್ನಲ್ಲಿ ಮಡದಂತಹ ತಂದೆ ತಾಯಿ ಇರಲಾರ್ದಂತಹ ಆರ್ಫನ್ ವಿದ್ಯಾರ್ಥಿಗಳಿಗೂ ಸಹ ಅವರಿಗೆ ಫ್ರೀ ಎಜುಕೇಶನ್, ಬ್ಲೈಂಡು ಮತ್ತು ಟ್ರಾನ್ಸ್ಜೆಂಡರ್ಸ್ ಇದ್ದಂತಹ ವಿದ್ಯಾರ್ಥಿಗಳಿಗೆ ನಾವು ಫ್ರೀ ಎಜುಕೇಶನ್ ಅನ್ನು ಕೊಡ್ತಾ ಇದ್ದೇವೆ. ಅದು ಅಲ್ಲದೆ ಈ ಸಲ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮೈನಾರಿಟಿ ಡಿಪಾರ್ಟ್ಮೆಂಟ್ನವರು ಐದು ಕೋಟಿ ಐದು ಲಕ್ಷ ರೂಪಾಯಿಯನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ.
ನಾವು ಮೊನ್ನೆ ಎಂ ಒ ಯು ಒಂಬತ್ತನೇ ತಾರೀಕು, ಜುಲೈ ಒಂಬತ್ತನೇ ತಾರೀಕಿಗೆ ಎಂ ಒ ಯುಗಳನ್ನು ಮಾಡಿಕೊಂಡು ಆರು ಕಾಸ್ಟ್ಗಳು ತಮಗೆಲ್ಲ ಗೊತ್ತಿರ್ಬೋದು. ಮೈನಾರಿಟಿ ಸೆಲ್ ಅಂದರೆ ಮೈನಾರಿಟಿ ಡಿಪಾರ್ಟ್ಮೆಂಟ್ನವರು ಐದು ಕೋಟಿ ಐದು ಲಕ್ಷ ಅನುದಾನವನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ.
ಎಮ್ ಒ ಯು ಯಾರ ಜೊತೆ ಮಾಡ್ಕೊಂಡ್ರೆ?
Minority department minority department ಉದ್ದೇಶ ಅಂದರೆ ಫ್ರೀ ಎಜುಕೇಶನ್, ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಫ್ರೀ ಎಜುಕೇಶನ್ ಕೊಡಬೇಕಂತ ಮೈನಾರಿಟಿ ಡಿಪಾರ್ಟ್ಮೆಂಟ್ನವರು ಐದು ಕೋಟಿ ಐದು ಲಕ್ಷ ಅನುದಾನವನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ.
ಉದ್ದೇಶ ಏನದ್ರದ್ದು?
ಎಷ್ಟು ವರ್ಷ ಬೇಕಾದ್ರೆ?
ವರ್ಷ ವರ್ಷ ಕೊಡ್ತಾರೆ. ಈ ಹಾ ವರ್ಷ ವರ್ಷ.
ಅಲ್ಲ, ಎಷ್ಟು ವರ್ಷ ವರ್ಷ ಕೊಡ್ತಾರೆ?
ಈ ವರ್ಷ ಈಗ ಸಪೋಸ್ ಒಂದು ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ಅಷ್ಟೆಲ್ಲ ಫೀಸ್ ರಿಎಂಬರ್ಸ್ಮೆಂಟ್ ಆಯ್ತಂದ್ರೆ, ಈವನ್ ಇನ್ಕ್ರೀಸ್ ಆದ್ರೂ ಹತ್ತು ಸಾವಿರ ವಿದ್ಯಾರ್ಥಿ ಆದ್ರೂ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ನಾವು ಒಂಬತ್ತನೇ ತಾರೀಕಿಗೆ ಜಮೀರ್ ಅಹಮದ್ ಅವರ ಮಿನಿಸ್ಟರ್ ಜೊತೆ ನಾನು ಪರ್ಸನಲ್ ಹೋಗಿ ಎಂ ಒ ಯು ಮಾಡಿಕೊಂಡು ಬಂದಾಗ ಅವರು ಐದು ಕೋಟಿ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಈ ಆಕ್ಚುಲಿ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಸರ್ ಸ್ಯಾಂಕ್ಷನ್ ಮಾಡಿದ ಮೇಲೆ ಐದು ಕೋ ಆಕ್ಚುಲಿ ಹತ್ತು ಕೋಟಿ ಅಂತ ಹೇಳಿದ್ರು, ನಮಗೆ ಈಗ ಆಲ್ರೆಡಿ ಬಂದಿದ್ದು ಐದು ಕೋಟಿ ಐದು ಲಕ್ಷ. ಈ ಐದು ಕೋಟಿ ಐದು ಲಕ್ಷದಲ್ಲಿ ಆರು ಕಮ್ಯುನಿಟೀಸ್ ಅಂದರೆ ಮೈನಾರಿಟಿದಲ್ಲಿ ಜೈನ್ ಬರ್ತಾರೆ, ಪಾರ್ಸಿ ಬರ್ತಾರೆ, ಕ್ರೈಸ್ತ್ ಬರ್ತಾರೆ ಮತ್ತು ಮುಸ್ಲಿಂ ಬರ್ತಾರೆ. ಇಂಥ ಆರು ಕಾ ಕಮ್ಯುನಿಟಿ ಕಾಸ್ಟ್ಗಳನ್ನು ಬರ್ತವೆ. ಆ ಆರು ಕಾಸ್ಟ್ಗಳಿಗೆ ಅವರು ಫ್ರೀ ಎಜುಕೇಶನ್ ಕೊಡ್ಬೇಕಂತ ಹೇಳಿ ಮೈನಾರಿಟಿ ಸೆಲ್ದವರು ನಾಲ್ಕು ಸಾವಿರ ಐದುನೂರು ವಿದ್ಯಾರ್ಥಿಯವರಿಗೆ ನೀವು ಅಡ್ಮಿಷನ್ ಕೊಡ್ಬೇಕಂತ ಹೇಳಿದ್ದಾರೆ. ಅದರಲ್ಲಿ ಆಕ್ಚುಲಿ ಹೆಚ್ಚಿಗೆ ಫೀಸ್ ಆದ್ರೂ, ಅಂದ್ರೆ ನಾಲ್ಕು ಐದು ಕೋಟಿಗಿನ ಹೆಚ್ಚಿಗೆ ಆದ್ರೂ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗಾಗಲೇ ನಮ್ಮಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳು ಅಂದ್ರೆ ನಾಮಿನೇಷನ್ ಮಾಡ್ಕೊಂಡಾರೆ, ಅಂದ್ರೆ ಫ್ರೀ ಎಜುಕೇಶನ್. ನಮ್ಮ ಇಂಡಿಯಾದಲ್ಲಿ ಹದಿನೆಂಟು ವಿಶ್ವವಿದ್ಯಾಲಯಗಳಿವೆ, ದೂರ ಶಿಕ್ಷಣ ವಿಶ್ವವಿದ್ಯಾಲಯಗಳು. ಅದರಲ್ಲಿ Indira Gandhi open university central university ಇದೆ. ಹದಿನೇಳು ವಿಶ್ವವಿದ್ಯಾಲಯಗಳು ಸ್ಟೇಟ್ ಯೂನಿವರ್ಸಿಟಿಗಳಿವೆ. ಹದಿನೇಳು ವಿಶ್ವವಿದ್ಯಾಲಯಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯ ಎಪ್ಪತ್ತೊಂಬತ್ತು ಸಬ್ಜೆಕ್ಟ್ಗಳನ್ನು ಬೋಧನೆ ಮಾಡುವಂತಹ ಏಕೈಕ ವಿಶ್ವವಿದ್ಯಾಲಯ ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ ಬಿಟ್ಟರೆ ಹದಿನೇಳು ವಿಶ್ವವಿದ್ಯಾಲಯದಲ್ಲಿ ಎಲ್ಲ ವಿಶ್ವವಿದ್ಯಾಲಯ ಹದಿನೇಳು ವಿಶ್ವವಿದ್ಯಾಲಯಗಳು ಸ್ಟೇಟ್ ಯೂನಿವರ್ಸಿಟಿಗಳಿವೆ. ಅನ್ ಆ ಎಲ್ಲ ಸ್ಟೇಟ್ ಯೂನಿವರ್ಸಿಟಿಗಳಲ್ಲಿ ನಮ್ಮ ವಿಶ್ವವಿದ್ಯಾಲಯ ಎಪ್ಪತ್ತೊಂಬತ್ತು ಸಬ್ಜೆಕ್ಟ್ಗಳನ್ನು ಬೋಧನೆ ಮಾಡ್ತಾ ಇದೆ. ಹೀಗೆ ಅಟ್ ಪ್ರೆಸೆಂಟ್ ನಮ್ಮ ವಿಶ್ವವಿದ್ಯಾಲಯ ಮೊನ್ನೆ P H D entrance examination ಮಾಡಿದ್ರು. ಅದರಲ್ಲಿ highest number of students appear ಆಗಿದ್ದಾರೆ. ಏಳ್ನೂರ ಐವತ್ತು ವಿದ್ಯಾರ್ಥಿಗಳು ಅಪಿಯರ್ ಆಗಿದ್ದಾರೆ.
ಹಿಂದಿ ಸಬ್ಜೆಕ್ಟ್ ಇದೆ ಸರ್.